ವಾಟಾಳು ಮಠದ ಪೀಠಾಧಿಪತಿಗಳಾದ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಶ್ರೀಗಳ 75ನೇ ವರ್ಷದ ಹುಟ್ಟುಹಬ್ಬದ ಅಮೃತ್ ಮಹೋತ್ಸವ ಕಾರ್ಯಕ್ರಮವನ್ನು ಟಿ ನರಸೀಪುರದ ಹೇಳವರಹುಂಡಿ ಗ್ರಾಮದ ಶ್ರೀ ಶಿವಕುಮಾರ ಸ್ವಾಮಿಗಳ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸೇವಾಶ್ರಮ ಫೌಂಡೇಶನ್ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಾಟಾಳ್ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಶ್ರೀಗಳಿಗೆ ಚಿನ್ನದ ಕಿರೀಟ ಧಾರಣೆ ಮಾಡಲಾಯಿತು. ಇದೇ ವೇಳೆ ಥ್ರೋಬಾಲ್ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು.
ಅವರ ಜೊತೆ ಮಾತನಾಡುವಾಗ ಅನೇಕ ಹಿರಿಯರನ್ನು ಸ್ಮರಣೆ ಮಾಡ್ತಾರೆ. ಬಹುಶಃ ಇವತ್ತು ದಿವಂಗತ ನಮ್ಮ ಗುಂಡೂರಾಯರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಸನ್ನಿವೇಶದಲ್ಲಿ ಅವರು ತಿಂಗಳಿಗೊಮ್ಮೆ 15 ದಿವಸಕ್ಕೊಮ್ಮೆ ಪೂಜ್ಯರ ಶ್ರೀಗಳನ್ನು ಭೇಟಿ ಮಾಡಿಕೊಂಡು ಆಶೀರ್ವಾದ ಮಾಡಿಕೊಂಡು ಅಲ್ಲಿಯ ಉರುಳಿಕಟ್ಟು ಬೆಣ್ಣೆ ತುಪ್ಪವನ್ನು ಅವರ ಮನೆಗೆ ತಗೊಂಡು ಹೋಗ್ತಕ್ಕಂಥದ್ದು ಕೂಡ ಒಂದು ಉದಾಹರಣೆ. ಅಂಥ ಸನ್ನಿವೇಶದಲ್ಲಿ ಅವ್ರು ಏನು ಕೇಳಿದ್ರು ಕೂಡ ಮಾಡಿಕೊಡೋರು. ದಿವಂಗತ ವೀರೇಂದ್ರ ಪಾಟೀಲ್ರು, ನಿಜಲಿಂಗಪ್ಪನವರು, ತದನಂತರ SM ಕೃಷ್ಣವರು, ಹೀಗೆ ಅನೇಕ ವಿಶ್ವಾಸಿ ಅನುಯಾಯಿಗಳನ್ನು ಪಡೆದುಕೊಂಡು ಇವತ್ತು ಪ್ರಸ್ತುತ ಗೌರವಾನ್ವಿತ ಸನ್ಮಾನ್ಯ Siddaramaiah ಆ ಎಲ್ಲರ ನಿಕಟವರ್ತಿಗಳು ಅವರಾಗಿರೋದ್ರಿಂದ ಎಲ್ಲರ ಸಹಕಾರ ಸಹವಾಸ ಅವ್ರಿಗಿದೆ. ಹಾಗಾಗಿ ಅವ್ರು ಏನು ಬೇಕಾದ್ರೂ ಮಾಡ್ಬೋದಿತ್ತು. ಅವರು ಒಬ್ಬ ರೈತರಾಗಿ ಅನೇಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ದಿಕ್ಕಿನಲ್ಲಿ ತಮ್ಮನ್ನೇ ತಾವು ಈ ಸಮಾಜಮುಖಿ ಸೇವೆಗೆ ತೊಡಗಿಸ್ಕೊಂಡು ಜನಮೆಚ್ಚುವ ಕೆಲಸದಲ್ಲಿ ಅವರು ನಮಗೆಲ್ರಿಗೂ ಕೂಡ ಮಾರ್ಗದರ್ಶಕರಾಗಿ, ಗುರುಗಳಾಗಿ ನಮಗೆ ಒಂದು ಸೌಭಾಗ್ಯವನ್ನು ಕೊಡೋ ದಿಕ್ಕಿನಲ್ಲಿ ನಮಗೆ ಹಿರಿಯರಾಗಿ ಅವರು ಇವತ್ತು ನಮ್ಮೆಲ್ಲರ ಜೊತೆಯಲ್ಲಿದ್ದಾರೆ.
ಇಬ್ಬರನ್ನು ಕರೆದದ್ದು ನೋಡಿ ನನಗೆ ಭಾಳ ಆಶ್ಚರ್ಯ ಆಯಿತು. ನಾನೇನು ಹೇಳಿರಲಿಲ್ಲ ಅವ್ರಿಗೆ. ಮಣಿಕಂಠರಾಜಗೌಡರಿಗೆ ಯಾಕೆ ಗೊತ್ತಾಯ್ತು ಏನೋ. ಆದರೆ ವೇದಿಕೆ ಮೇಲೆ ಅನೇಕ ಜನ ಕೂತಿದ್ದೀರಿ. ಬಹುಶಃ ಉದ್ಘಾಟನೆ ಮಾಡಿದಂಥ ಮಾಧುಸ್ವಾಮಿ ಅವರಿದ್ದಾರೆ, ಇಬ್ಬರು ಮಾತನಾಡ್ತಾ ಇಬ್ಬರು ಶಾಸಕರಿದ್ದಾರೆ, ವೇದಿಕೆ ಮೇಲೆ ಎಲ್ಲ ಗಣ್ಯರಿದ್ದಾರೆ, ಅರಗುರು ಚರಮೂರ್ತಿಗಳು ಬಂದು ಹೋಗಿದ್ದಾರೆ, ಇಲ್ಲಿ ನೇರಿರುವ ಎಲ್ಲ ಭಕ್ತ ಮಹಾಶಯರೇ. ಬಹುಶಃ ಇಂಥ ಕಾರ್ಯಕ್ರಮಗಳಿಗೆ ನಾನು ಬಾಧ್ಯನಾಗ್ತೀನ, ಆ ಗುಣಗಳನ್ನ ಇದೆ ಅಂತ ಮತ್ತೊಮ್ಮೆ ನಾನು ಹೇಳ್ತಾ, ಏನೋ ಒಂದು ಚಿನ್ನದ ಕಿರೀಟ ಇಂಥ ಒಂದು ಸಂದರ್ಭದಲ್ಲೂ ಕೂಡ ಚಿನ್ನದ ಕಿರೀಟ ಧಾರಣೆಯನ್ನು ಮಾಡಿದ್ರು. ಅವ್ರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ನಾನು ಒಬ್ಬನೇ ಮಾಡಲಿಲ್ಲ, ತಾಲೂಕಿನ ಅನೇಕ ಜನರು ಸೇರಿ ಮಾಡಿದ್ದೀವಿ ಅನ್ನೋ ಮಾತನ್ನು ಹೇಳಿದ್ರು. ನನಗೆ ಯಾರು ಸೇರಿದಾರೋ ಯಾರು ಬಿಟ್ಟಿದಾರೋ ಏನೂ ಗೊತ್ತಿಲ್ಲ, ಅವ್ರಿಗೆಲ್ಲವೂ ಕೂಡ ಭಗವಂತನ ಒಳ್ಳೇದು ಮಾಡಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಬಹುಶಃ ಒಳ್ಳೆ ದಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮಣಿಕಂಠರಾಜಗೌಡರು ಭಾಳ ಬುದ್ಧಿವಂತರು, ಅವ್ರು ಯಾವುದೇ ಕೆಲಸ ಮಾಡಬೇಕಾದ್ರೂ ಹಾಗೆಯೇ ಒಳ್ಳೆಯ ದಿನನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವತ್ತು ನಿನ್ನೆ ನಿಮ್ಗೆ ಗೊತ್ತಿರುವ ಹಾಗೆ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಮತ್ತು ಸಿದ್ಧಗಂಗೆಯಲ್ಲಿ ನಡೆದಾಡುವ ದೇವರು ಎಂದ 111 ವರ್ಷ ವಯಸ್ಸು ದಾಟಿದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ದಾಸೋಹ ದಿನ, ಇವೆರಡು ದಿನಗಳನ್ನು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಗ್ಗೆ ಅಂದರೆ ನನಗೆ ಹುಟ್ಟಹಬ್ಬ ಆಗಿ ಒಂದು ತಿಂಗಳಾಯ್ತು, ಇನ್ನೇನು ನಾಳೆಗೆ 2 ದಿವಸಕ್ಕೆ ಒಂದು ತಿಂಗಳಾಯ್ತೆ ಬಂತು. ಒಂದು ತಿಂಗಳಿಂದ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಹುಶಃ ಸತ್ಯ ಹೇಳಬೇಕು ಅಂತಂದರೆ ಈ ಬಾರಿ ನಾನು ಸಿಗಲ್ಲ ಅಂತೇಳಿ ಗೋಕರ್ಣಕ್ಕೆ ನಾವು ತೀರ್ಮಾನ ಮಾಡಿದ್ದು. ಗೋಕರ್ಣಕ್ಕೆ ಹೋಗಲ್ಲ ಮಾಡಿದ್ವಿ ಅಂದಾಗ, ಇಲ್ಲ ಮಾದೇವ ಸ್ವಾಮಿಯವರೇ, ನಾನು ಗೋಕರ್ಣಕ್ಕೆ ನನಗೆ ಗೊತ್ತಾಗೇ ಬಂದಿ ಅಂತ ಹೇಳಿದ್ರು. ನಿಮ್ಮ ಹೊರಟೋಯ್ತಲ್ಲ ಅಂತ ಗೊತ್ತಾಗೇ ಬಂದು ನಾನು ಬಂದಿದ್ದೀನಿ, ಸಮಾಜದ ಅಧ್ಯಕ್ಷನಾಗಿ ಬಂದಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಹೋಗ ಕೂಡ್ದು ಅನ್ನೋ ಒಂದು ಮಾತನ್ನು ನೇರವಾಗಿ ಒಬ್ಬರೇ ಬಂದು ಹೇಳಿದ್ರು. ಅವ್ರು ನಮ್ಮ ಅಧ್ಯಕ್ಷರ ಮಾತಿಗೆ ಬೆಲೆ ಕೊಡಲೇಬೇಕಲ್ಲ ನಾವು, ನಮ್ಮ ತಾಲೂಕಿನ ಅಧ್ಯಕ್ಷರ ಮಾತಿಗೆ ಬೆಲೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡೇನೋ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ 3-4 ಕಡೆ ಆದವು. ನಿಮಗೆಲ್ಲ ಗೊತ್ತಿರೋಗೆ ವಾಟಾಳ ಮಠದಲ್ಲಾಯಿತು ಮತ್ತು ಟಿ ನರಸೀಪುರದಲ್ಲಿ ಎಲ್ಲ ಜನಾಂಗ ಸೇರಿ, ಅವರು ಇವರೆಲ್ಲ ಎಲ್ಲ ಜನಾಂಗ ಸೇರಿ ದೊಡ್ಡ ಪ್ರಮಾಣದಲ್ಲಿ ಮಾದೇವಸ್ವಾಮಿ ಅವರ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ರು. ಮತ್ತು ಅದೆಲ್ಲ ಆದಮೇಲೆ ವಾಟಾಳ್ನಲ್ಲೇ ಮಾಡಿದ್ರು. ಅದಾದಮೇಲೆ ಪ್ರಥಮವಾಗಿ ಮಾಡಿದಂಥ ಕಾರ್ಯಕ್ರಮ ಏನು ಅಂದರೆ, ಟಿ ನರಸೀಪುರದ ಏನು ಸ್ವಾಮಿ ಅಂತ ಪುರಸಭೆ, ಅವ್ರ ತಾಯಿ ಪುರಸಭೆ ಮೆಂಬರ್ ಆಗಿದ್ರು, ಅವ್ರ ಮಗ ಸ್ವಾಮಿ ಮೊದಲು ನಾನೇ ಮಾಡಬೇಕು ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಹುಟ್ಟುಹಬ್ಬವನ್ನು ಸುನೀಲ್ ಬೋಸ್ ಮತ್ತು ಯತೀಂದ್ರ siddaramaiah ಕರೆದು ಮಾಡಿದ್ರು. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಜನರು ನನ್ನ ಪ್ರೀತಿಸ್ತಾರೆ, ಅದಕ್ಕೆಲ್ಲ ಬಾಧ್ಯನ ನಾನು ಅನ್ನೋ ಒಂದು ಮಾತನ್ನು ಹೇಳಿದ್ದು. ಅದಕ್ಕೋಸ್ಕರ ಈಗ ಅನೇಕ ಕಡೆ ಇವತ್ತು.